ನಾನು ಹೋದ್ ಸಲ ಕಾಂಗ್ರೆಸ್ಸು ಜೆ ಡಿ ಎಸ್ ಮೈತ್ರಿ ಆಗಿದ್ನ ವಿಶ್ಲೇಷಣೆ ಮಾಡ್ತಾ ಹೇಳಿದೆ. ನಾಲ್ಕು ಲಕ್ಷ ಮತ ಜಾಸ್ತಿ ಇದೆ ಅಂತ ಹೇಳಿ ಜೆ ಡಿ ಎಸ್ನವ್ರು ಕ್ಯಾಂಡಿಡೇಟ್ ಹಾಕಿದ್ದು ಹೇಳಿರು. ರಿಸಲ್ಟ್ ಬಂದಾಗ ಏರುಪೇರಾಯಿತು. ನಾವು ಲೀಡರ್ಗಳು ಹೋದಾಕ್ಷಣಕ್ಕೆ ನಮ್ಮ ಮತದಾರರು ಕಾರ್ಯಕರ್ತರು ಎನ್ ಮಾಸ್ ಶಿಫ್ಟ್ ಆಗಲ್ಲ ಅಂತ ಹೇಳಲ್ಲ, ಎನ್ ಮಾಸ್ ಶಿಫ್ಟ್ ಆಗ್ತಾರೆ ಅನ್ನೋ ಭಾವನೆ ಇಟ್ಕೋಬಾರ್ದು, ಅಪ್ರೋಚ್ ಮಾಡೋದು ಕಲ್ತ್ಕೊಳ್ಳಿ ಅಂತ. ಅವ್ರವ್ರ ಸಮಸ್ಯೆ ಇರುತ್ತೆ, ಅವ್ರವ್ರ ಪಂಚಾಯತ್ಗೆಲ್ಲ ಫೈಟ್ ಮಾಡಿರ್ತಾರೆ, ಅವ್ರವ್ರಿಗೆ ಭಿನ್ನಾಭಿಪ್ರಾಯ ಇರುತ್ತೆ. ಈಗ ನಮ್ಮ ಚಿಕ್ಕನಾಯಕನಹಳ್ಳಿಯಪ್ಪ ಪ್ರತಿ ಪಂಚಾಯತ್ಗೆಲ್ಲಿ ಪ್ರತಿ ಊರಲ್ಲಿ ಗ್ರಾಮ ಪಂಚಾಯತ್ಗೆ ಮಟ್ಟದಲ್ಲೇ ಎರಡು ಗುಂಪು ಆಗ್ಬಿಟ್ಟಿರುತ್ತೆ. ನಾವು ಒಂದಾಗ್ಬಿಟ್ಟು ನೀವು ಒಂದಾಗ್ರಿಂದ ಹಳ್ಳಿಲಿ ಒಂದಾಗ್ತಾರ? ಎಷ್ಟರ ಮಟ್ಟಿಗೆ ಅದಾಗುತ್ತೆ ಅನ್ನೋದನ್ನ ನೋಡಿಕೊಂಡು ಜಾಗರೂಕರಾಗಿ ಮೈ ಮರೆಯಬಾರ್ದು ಅಂತ ಹೇಳಿದೆ ಅಷ್ಟೆ.
ಅಂದ್ರೆ ಗಣಿತದ ಲೆಕ್ಕಾಚಾರದಲ್ಲಿ ಮೈ ಮರಿಬಾರದು ಅಂತ ಹೇಳ್ತೀರಾ? ನಮ್ಮ ಜಾಗ್ರತೆಯಲ್ಲಿ
ಅಂದ್ರೆ ಅಪಸ್ವರ ಏನಾದ್ರು ಇದೆಯಾ ಸರ್?
ಹೌದು,
ನಾವಿರಬೇಕು.
ಬೇಡ ಅಂತ, ನಮ್ಮ ಮೈತ್ರಿ ಬೇಡ ಅಂತ
ಬೇಡ ಅಂತ ಹೇಳಿಲ್ಲ, ಸಾರಿ, ಹಂಗೆಲ್ಲ ನೀವು ವ್ಯಾಖ್ಯಾನಿಸ್ಬಾರ್ದು. ಬೇಕು, ಬಟ್ ಅದರ ಪ್ರಯೋಜನ ತಗೊಳಕ್ಕೆ ಮತ್ತೆ ನಮ್ಮ ಶಕ್ತಿನ ಕಡಿಮೆ ಮಾಡ್ಕೊಂಡಂಗೆ ನೀವು ಎಚ್ಚರಿಕೆ ಆಗಿರಪ್ಪ.
ಮೈ ಮೈತ್ರಿಯ ಜೊತೆಗೆ ನಮ್ ನಮ್ಮ ಅಂದ್ರೆ ನಿಮ್ ನಿಮ್ ಶಕ್ತಿನ ಹೆಚ್ಚಿಗೆ ಮಾಡ್ಕೊಳ್ಬೇಕು ಅನ್ನೋದು ಅರ್ಥ.
ಗೆದೋಗ್ಬಿಟ್ಟು ಅನ್ನೋ ಭ್ರಮೆಲಿ ಹೆಚ್ಚು ಮಾಡ್ಕೋಬೇಕು ಅನ್ನೋದೇ ಅರ್ಥ. ಖಂಡಿತ
ಸರ್.
ಸುರೇಶ್ ಬಾಬು ಜೊತೆ ಕೈ ಜೋಡಿಸಿರ ಸರ್ ನೀವಲ್ಲಿ?
ಈಗ
ನ್ಯಾಷನಲ್ ಲೆವೆಲಲ್ಲಿ ಹೇಳಿದ್ರು ಮಾಡಲೇಬೇಕಲ್ಲ, ಕೈ ಜೋಡಿಸ್ಲೇಬೇಕಲ್ಲ, ಇಲ್ಲ ಅನ್ನೋಕ್ಕಾಗತ್ತಾ?
ಸರ್ ಈಗ ತುಮಕೂರು ಲೋಕಸಭಾ ಚುನಾವಣಾ ಅಭ್ಯರ್ಥಿ ಯಾರು ಅಂತೇಳಿ ನೀವು ಕೂಡ ಸ್ಪರ್ಧೆ ಮಾಡ್ತೀರಿ ಅಂತ ಹೇಳ್ತಾ ಇದ್ದಾರೆ, ಸೋಮಣ್ಣವ್ರು ಕೂಡ ಓಡಾಡ್ತಾ ಇದ್ದಾರೆ,
ಪ್ರಬಲ ಆಕಾಂಕ್ಷಿ ಅನ್ನೋ ಒಂದು ಹೆಸರು ಕೇಳಿ ಬರ್ತಾ ಇರ್ತಾರೆ.
ಹೇಳಿದ್ದೀನಿ, ನಾನು ಅಭ್ಯರ್ಥಿ ಆಗ್ತೇನೆ, ಸೀಟ್ ಕೊಟ್ರೆ ಅಂತ ಹೇಳಿದ್ದೀನಿ. ನಿರ್ಣಯ ಮಾಡಬೇಕಾದ ವರಿಷ್ಠರು ಅವ್ರೇನು ತೀರ್ಮಾನ ಮಾಡ್ತಾರೆ ಕಾಯ್ತಾ ಇದ್ದೀವಿ.
ಸೋಮಣ್ಣವ್ರು ಬರ್ತಾರೆ
ಸೋಮಣ್ಣವ್ರು ಓಡಾಡ್ತಾ ಇದ್ದಾರೆ ಸರ್.
ಯಾರು ಬೇಕಾದ್ರೂ ಓಡಾಡ್ಬೋದ್ರಿ, ಅದಕ್ಕೇನು.
ಅಲ್ಲ ಈಗ
ನಾನು ಅದ್ರ ಬಗ್ಗೆ
ಸರ್.
ಸರ್ ಈಗ
ಮಾತಾ
ಸೋಮಣ್ಣವರು ಒಂದು ಪಕ್ಷದಲ್ಲಿ ಸೋಮಣ್ಣವ್ರ ಅಭ್ಯರ್ಥಿ ಆದ್ರೆ ನಿಮ್ ಸಪೋರ್ಟ್ ಇರುತ್ತಾ ಪಕ್ಷಕ್ಕೆ ಅಂತ?
ನಾನು ಈಗಲೇ ಏನು ಹೇಳಲ್ಲ
ಅಲ್ಲ ಸರ್ ಈಗ
ಅದನ್ನ. ಈಗ ಹೈಪಾತಿಕೆ ನೀವು ಆ ಥರ ಅವ್ರು ಆಗ್ತಾರೆ ಇವ್ರು ಆಗ್ತಾರೆ ನೀವು ಆಗ್ತೀರಾ ಅಂದರೆ ನಾವು ಬಿ ಜೆ ಪಿನಲ್ಲಿ ಅಷ್ಟು ಸುಲಭವಾಗಿ ನಾವು ಹೇಳೋಕ್ಕಾಗಲ್ಲ.
ತಾಳ್ ತಾಳ್
ಅವ್ರದ್ದು ಬೇಕಾದಷ್ಟು ಮಾನದಂಡಗಳಿಂದ ಅವ್ರು ಪರಿಶೀಲನೆ ಮಾಡಿ ಅಭ್ಯರ್ಥಿಗಳನ್ನ ಪಾರ್ಲಿಮೆಂಟ್ಗೆ ಆಯ್ಕೆ ಮಾಡ್ತಾರೆ. ಯಾರನ್ನ ಯಾವ ಮಾನದಂಡದಲ್ಲಿ ಆಯ್ಕೆ ಮಾಡಿದ್ದೇವೆ ಅಂತ ಅವ್ರು ನಮ್ಗೆ ಕನ್ವಿನ್ಸ್ ಮಾಡ್ತಾರೆ, ಅಲ್ಲಿವರೆಗೆ ನಾವು ಮಾತಾಡಲ್ಲ.
ಸರ್, ಬಸವರಾಜ್ ಅವ್ರು ಹೇಳ್ತಾರೆ ಮಾಧುಸ್ವಾಮಿ ಅವ್ರು ಏನಾದ್ರು ಕೂಡ ಅಭ್ಯರ್ಥಿ ಆದ್ರೆ ನಾನು ನೇರವಾಗಿ ವಿರೋಧ ಮಾಡ್ತೀನಿ ಅಂತ ಹೇಳಿ ಮಾತು ಹೇಳ್ತಾರೆ
ಅದು ಅವ್ರ ವೈಯಕ್ತಿಕ ಅಭಿಪ್ರಾಯ, ನಾನೇನು ಮಾಡೋಕ್ಕಾಗಲ್ಲ.
ನೀವು ಸ್ಪರ್ಧೆ ಮಾಡ್ತೀವಿ ಅಂತ ಹೇಳಿದ್ದಾರೆ.
ಹೌದು, ಈಗಲೂ ಹೇಳ್ತಾ ಇದ್ದೀನಿ, ನಾನು ಸ್ಪರ್ಧೆ, ನಾನು ಆಕಾಂಕ್ಷಿನೇ, ಅದರಲ್ಲೇನು
ಅಲ್ಲ, ತಾವು ಸ್ಪೀಚ್ ಮಾಡ್ತಾ ಹೇಳಿದ್ರಿ, ಸ್ಥಳೀಯವಾದಂತ ಅಭ್ಯರ್ಥಿಗೆ ಕಳೆದ ಬಾರಿ ಚುನಾವಣೆಯಲ್ಲಿ ಎಲ್ಲ ಜನ ಕೈ ಜೋಡಿಸಿದ್ರು, ಎಲ್ಲ ಪಕ್ಷ ಭೇದ ಮರೆತು.
ಸರ್. ನಾವು ನಾನು ನಾನೊಂದು ಅವಲೋಕನ ಮಾಡಿದೆ.
ಅದೇ ರೀತಿ ರಿಸಲ್ಟ್ ಬರ್ಬೋದು.
ಕೋದಂಡರಾಮಯ್ಯನವ್ರು ನಿಂತಾಗಲೂ ನಾನು ಹೀಗೆ ಹೇಳಿದ್ದೆ, ಸಿದ್ದರಾಮಯ್ಯನವ್ರಿಗೆ ಹೇಳಿದ್ದೆ ನಾನು, ಕೋದಂಡರಾಮಯ್ಯ ಗೆಲ್ತಾರೆ ಅಂದರು. ಕಷ್ಟ, ತುಮಕೂರು ಯಾವತ್ತೂ ಆ ರೀತಿ ಓಟ್ ಆಗಿಲ್ಲ ಅಂತ. ದೇವೇಗೌಡರು ನಿಂತಾಗಲೂ ನಾವು ಅದನ್ನೇ ಕ್ಯಾನ್ವಾಸ್ ಮಾಡೋದು, ತುಮಕೂರು ಜಿಲ್ಲೆಯವ್ರಿಗೆ ಯಾರಿಗಾರ ಗೆಲ್ಲಿಸ್ಕೊಳ್ಳಿ ಅಂತ. ಯಾರ್ಯಾರು ಹೊರಗಡೆಯಿಂದ ಬಂದು ನಿಂತವ್ರೆ ಈವರೆಗೂ ಇಲ್ಲಿ ಸಫಲರಾಗಿಲ್ಲ. ಅಷ್ಟು ಹೇಳಿದ್ದು ಬಿಟ್ಟರೆ ಮುಂದುವರೋರಾಗಲ್ಲ ಅಂತಲ್ಲ ಅದ್ರ ಅರ್ಥ.
ಅಲ್ಲ, ಪರೋಕ್ಷವಾಗಿ ಸೋಮಣ್ಣವ್ರು ಬೇಡ ಅಂತ
ನನಗೆ ಗೊತ್ತಿಲ್ಲಪ್ಪ, ನಾನು ಬೇಕು ಬೇಡ ಇಲ್ಲ
ಅಲ್ಲ ಸರ್, ಈಗ ಅದನ್ನ ಮತ್ತೆ ನಿಮ್ಮ ಹೈಕಮಾಂಡ್ಗೆ ಮನವರಿಕೆ ಮಾಡೋ ಪ್ರಯತ್ನ ಮಾಡ್ತೀರಾ ಸರ್?
ಮಾಡ್ತೀವಲ್ಲ. ಈಗ ಮನವರಿಕೆ ಮಾಡೋಕ್ಕೆಲ್ಲ ಮಾತಾಡಿರೋದು.
ಹಿಂಗೆಲ್ಲ ಆಗಿದೆ.
ಈಗ ಈಗ ಮಾತಾಡಿರೋ ಉದ್ದೇಶನೇ ಅವ್ರಿಗೆ ಮನವರಿಕೆ ಆಗಲಿ ಅಂತ, ಅದರಲ್ಲಿ ಏನು ಮುಚ್ಚುಮರೆ ಏನಿದೆ?
ಸರ್. ಯಾಕೆಂದ್ರೆ ಸೋಮಣ್ಣವ್ರು ಸ್ವಲ್ಪ ತುಮಕೂರು ಜಿಲ್ಲೆಯಲ್ಲಿ ಆಕ್ಟಿವ್ ಆಗಿರ್ತಕ್ಕಂಥದ್ದು ಸರ್, ನೀವು
ಅವರು ಚಾಮರಾಜನಗರದಲ್ಲೂ ಆಕ್ಟಿವ್ ಆಗಿದ್ರು, ಅಸೆಂಬ್ಲಿ ಎಲೆಕ್ಷನಲ್ಲಿ ಹಾಸನಲ್ಲೂ ಬಂದು ಅರಸೀಕೆರೆಲ್ಲೂ ಆಕ್ಟಿವ್ ಆಗಿದ್ರು, ಬೆಂಗಳೂರಲ್ಲೂ ಆಕ್ಟಿವ್, ರಾಜ್ಯವ್ಯಾಪ್ತಿ ಆಕ್ಟಿವ್ ಆಗಿದ್ದಾರೆ. ಅವ್ರಿಗೆ ಶಕ್ತಿ ಇದೆಯಪ್ಪ, ನಾವ್ಯಾಕೆ ಕಮೆಂಟ್ ಮಾಡೋಣ?
ಸರ್, ನೀವು ಚುನಾವಣೆ ತಯಾರಿ ಮಾಡ್ತಿದ್ದೀರಾ ಸರ್? ಹಾಗಾದ್ರೆ ಓಡಾಡ್ತಿದ್ದೀರಾ ಚುನಾವಣೆ?
ಎಸ್,
ಸರ್, ಭರವಸೆ ಏನಾದ್ರು ಸಿಕ್ಕಿದೆ ಸರ್ ಮೇಲ್ಮಟ್ಟದಲ್ಲಿ?
ಇಲ್ಲ, ನನಗೆ ಭರವಸೆಯನ್ನು ಯಾರೂ ಕೊಟ್ಟಿಲ್ಲ. ನನಗೆ ಸಿಗ್ಬೋದು, ನಾನು ಯಾತ್ರಲ್ಲಿ ಅನ್ಫಿಟ್ ಅಂತ ಯೋಚನೆ ಮಾಡ್ತಾ ಇದ್ದೇನೆ ಅಷ್ಟೇ.
ಹೈಕಮಾಂಡ್ಗೆ ಏನೋ ಮನವಿ ಮಾಡಿದ್ದೀರಾ ಸರ್ ಈಗ?
ಹೈಕಮಾಂಡಿಗೆ ಮಾಡ್ದಂಗೆ ಇರ್ತೀವಿ ನಮ್ಮರ, ಇಷ್ಟೆಲ್ಲ ಆದಮೇಲೆ ಮಾಡಿರ್ತೀವಿ, ತೀರ್ಮಾನ ಮಾಡ್ಬೇಕಾದ್ರೆ ಅವರು.
ಶಿವಕುಮಾರ್ ಸ್ವಾಮೀಜಿಗೆ ಭಾರತ ರತ್ನ ಸಿಗ್ಬೇಕು ಅನ್ನೋದು.
ಅಲ್ಲ, ನಿಮ್ಗೆ ಚಿಕ್ಕನಾಯಕನಲ್ಲಿ ಜೆ ಡಿ ಎಸ್ ಸಪೋರ್ಟ್ ಮಾಡ್ಬೋದು ಅಂತ, ಜೆ ಡಿ ಎಸ್ ಸಪೋರ್ಟ್.
ಹಾಂ, ಹೌದು, ನಮಗೆಲ್ಲ ನೋವಿದೆ.
ಶಿವಕುಮಾರ್ ಸ್ವಾಮೀಜಿಗೆ ಭಾರತ ರತ್ನ.
ಶಿವಕುಮಾರ್ ಸ್ವಾಮೀಜಿಗಳಿಗೆ ಸಿಗಬೇಕಾಗಿತ್ತು. ನಾವು ಸುಮಾರು ಸಲದಿಂದ ಪ್ರಯತ್ನ ಮಾಡೋದು, ಯಾರೋ ನಮ್ಮ ಕೂಗನ್ನ ಅಲ್ಲಿವರೆಗೆ ತಲುಪಿಸ್ತಾ ಇಲ್ವಲ್ಲ ಅಂತ ಮನಸ್ಸಿಗೆ ನೋವಾಗುತ್ತೆ. ಶಿವಕುಮಾರ್ ಸ್ವಾಮೀಜಿ ಕೊಡಬೇಕಾಗತ್ತೆ. ಯಾಕೆಂದರೆ ಮನುಷ್ಯ ಒಬ್ಬ ಮನುಷ್ಯ ಹತ್ತು ಸಾವಿರ ಜನಕ್ಕೆ ಪುಕ್ಷಟೆ ಊಟ ಹಾಕಿ ಬೆಳೆಸೋದವರು ಈ ರಾಷ್ಟ್ರದಲ್ಲಿ ಅವರನ್ನು ಬಿಟ್ಟು ಇನ್ನೊಬ್ಬರು ಸಕ್ರಿನಕ್ಕೆ ಸಿಗಲ್ಲ.
ಸರ್, ದೇವರ ದೇವರ ಉತ್ಸವ ಮೆರವಣಿಗೆ ಹೇಗಿದೆ ಸರ್?
ಸರ್, ಚಿಕ್ಕನಾಯಕನಲ್ಲಿ ಸುರೇಶ್ ಬಾಬು ಜೊತೆ ಕೈ ಜೋಡಿಸ್ತಾರ ಸರ್?
ಸರ್
ತೊಂಬತ್ತು ಭಾಗ ಅಲಿಯನ್ಸ್ ಆದರೂ ಜೋಡಿಸ್ತಾರೆ, ಯಾಕೆ ಜೋಡಿಸಲ್ಲ?
ಸರ್
ಮಾತುಕತೆ ಮಾಡಿದ್ರ ಸರ್ ಏನಾದ್ರು ಈ ಚುನಾವಣೆ
ನಾನು
ಸರ್, ಈಗ ಈ
ಸರ್
ಮೈತ್ರಿ ವಿಚಾರ?
ಜಿಲ್ಲೆ ಬಿಜೆಪಿಗೆ ಹೋಗುತ್ತಾ
ನೋಡಿ, ಒಂದೇ ಒಂದು ಮಾತು ನಿಮ್ಗೆ ಹೇಳ್ತೀನಿ, ಅಲಿಯನ್ಸು ಮಾಡೋದು ಮಾತುಕತೆ ಮಾಡಬೇಕಾಗಿರೋದು ವರಿಷ್ಠರು. ನಾವ್ಯಾಕೆ ಹೋಗಿ ಮಾತಾಡ್ಬೇಕು ಸರ್? ನಾವು ಮಾತಾಡೋಕೆ ನಮ್ಗೆ ಏನಾರು ಆಥರೈಸ್ ಮಾಡಿದ್ರೆ ನಾವು ಮಾತಾಡ್ಬೋದು, ನಾವ್ಯಾರು ಮಾತಾಡೋಕ್ಕೆ?
ಸರ್? ಮೈತ್ರಿಲಿ ಬಿಜೆಪಿಗೆ ಒಲಿಯುತ್ತಾ ಅಥವಾ ಜೆ ಡಿ ಎಸ್ ಬರುತ್ತಾ ಸರ್ ತುಮಕೂರು ತುಮಕೂರು ಜಿಲ್ಲೆ?
ತುಮಕೂರು ತುಮಕೂರು ಯಾರಿಗೆ ಸಿಗುತ್ತೆ ಟಿಕೆಟ್?
ನಾವು ನಮಗೇನು ತಿಳ್ಕೊಂಡಿದ್ದೀವಿ, ಯಾಕೆಂದರೆ ಹೋದ್ ಸಲ ಅಷ್ಟು ಟಫ್ ಎಲೆಕ್ಷನ್ನೇ ಗೆದ್ದಿದ್ದೀವಿ, ಈಗ ನಮ್ಮನ್ನು ಕೈ ಬಿಟ್ಬಿಡ್ತಾರ ಅನ್ನೋ ಭಾವನೆಯಲ್ಲಿದ್ದೀವಿ.